ನಮಸ್ಕಾರ, Prajadhvani ಟಿವಿಯ ವೀಕ್ಷಕರಿಗೆ ಸ್ವಾಗತ. ನಾವು ಈ ಸರಣಿಯಲ್ಲಿ ಏನು ಯಾವ್ದ್ರ ಬಗ್ಗೆ ಮಾತಾಡ್ತಾ ಇದ್ದೀವಿ ಅಂದರೆ ಲರ್ನಿಂಗ್, ಕಲಿಕೆ ಬಗ್ಗೆ. ವೇದಿಕ್ ಪ್ರಕಾರ ಹೇಗಿರ್ತಾ ಇತ್ತು, ವೇದಿಕ್ ಪ್ರಕಾರ ಲರ್ನಿಂಗ್ ಆ್ಯಟಿಟ್ಯೂಡ್ ಏನು ಅಂತ. ಸೊ ಈ ಕಲಿಕೆಗೆ ಇನ್ನೊಂದು ಮುಖ್ಯ ಏನು ಅಂದರೆ ಪರ್ಸ್ನಲ್ ಕ್ವೆಸ್ಟ್, ಅಂದರೆ ನಮ್ಮ ವೈಯಕ್ತಿಕ ಅನ್ವೇಷಣೆ ಇರಬೇಕು. ಇದು ನನಗೆ ಬೇಕು ಅಂತ ಒಳಗಿಂದ ಆ ಅನ್ವೇಷಣೆಯ ಒಂದು ಏನಿದೆ ಒಂದು ಕ್ವೆಸ್ಟ್ ಅಥವಾ ಒಂದು ಕಿಡಿ ಬೇಕು, ನನಗೇನೆ ಅದು ಬೇಕು ಅಂತ. ಸೊ ಇದು ಬೇರೆ ಯಾರೋ ಬಂದು ನಮ್ಮಲ್ಲಿ ತುಂಬಿಸೋದಕ್ಕಾಗಲ್ಲ, ಸ್ವತಃ ಒಳಗಿಂದ ನನಗದಿರಬೇಕು. ಅದು ಸಣ್ಣ ವಯಸ್ಸಿಂದ ಇರಬೇಕು. ಆದರೆ ಈಗಿನ ಕಾಲದಲ್ಲಿ ಜನರಿಗೆ ಅವರ ದೇಹದ ಬಗ್ಗೆನೇ, ನಮ್ಮ ದೇಹದ ಬಗ್ಗೆನೇ ನಮಗೆ ಗೊತ್ತಿಲ್ಲ. ಏನು ಏನು ಅಂದರೆ ಏನೂ ಗೊತ್ತಿಲ್ಲ. ಈ ದೇಹದ ಒಳಗೆ ಏನೇನಿದೆ ನಾವು ಅನ್ಕೋತೀವಿ ಬರೀ ಬಯಾಲಜಿನಲ್ಲಿ ಏನು ಹೇಳ್ಕೊಡ್ತಾರೆ, ಲಿವರು, ಕಿಡ್ನಿ, ಪ್ಯಾನ್ಕ್ರಿಯಾಸು, ಅದು ಅದು ಮಾತ್ರ ಹ್ಯೂಮನ್ ಬಾಡಿ ಅಂತ. ಅದಲ್ಲದೆ ಬೇಕಾದಷ್ಟಿದೆ ನಮ್ಮ ದೇಹದ ಬಗ್ಗೆ ವಿಷಯ ತಿಳ್ಕೊಳ್ಳೋದಕ್ಕೆ. ಆದರೆ ಈ ಹನ್ನೆರಡು ವರ್ಷ ಸ್ಕೂಲಲ್ಲಿ ಏನು ಹೇಳ್ಕೊಡ್ತಾರೆ, ನಮ್ಮ ದೇಹದ ಬಗ್ಗೆ ಏನೂ ಹೇಳ್ಕೊಡಲ್ಲ. ಈ ದೇಹದ ಜೊತೆ ಏನು ಮಾಡಬೇಕು ಅದನ್ನು ಹೇಳ್ಕೊಡಲ್ಲ. ನಿಜವಾಗ್ಲೂ ನಮಗೆ ನಮ್ಮ ಬಗ್ಗೆ ತಿಳ್ಕೊಬೇಕು, ನಾವು ಯಾತಕ್ಕೆ ಇಲ್ಲಿದ್ದೀವಿ, ನಮಗೆ ನಮ್ಮ ಸ್ಪಿರಿಟ್ ಏನಾಗತ್ತೆ ನಾವು ಸತ್ತ ಮೇಲೆ, ಈ ಜೀವನ ಯಾಕಿದೆ, ಈ ದೇಹ ಯಾಕಿದೆ, ಈ ಪ್ರಶ್ನೆ ಎಲ್ಲ ನಮಗೆ ಬೇಕು ಅಂದರೆ ವೇದಿಕಲ್ಲಿ ಇದಕ್ಕೆ ಜ್ಞಾನ ಉತ್ತರ ಇದೆ, ನಮಗೆ ಸಿಗುತ್ತೆ. ಆದರೆ ಇದು ನನಗೆ ಬೇಕು ಅಂತ ಫಸ್ಟು ನನ್ನಲ್ಲಿರಬೇಕು. ಆ ಸೀಕಿಂಗ್ ಆ್ಯಟಿಟ್ಯೂಡ್, ಆ ಸೀಕಿಂಗ್ ಆ್ಯಟಿಟ್ಯೂಡೇ ನಮ್ಮಲ್ಲಿಲ್ಲ, ಅದೇ ಫಸ್ಟ್ ಇಲ್ಲ ನಮಗೆ. ಸೊ ಈವನ್ ಒಂದು ಸಿಂಪಲ್ ಉದಾಹರಣೆ ಹೇಳಬೇಕು ಅಂದರೆ, ಎಷ್ಟು ಲರ್ನಿಂಗ್ ಆ್ಯಟಿಟ್ಯೂಡ್ ನಮ್ಮಲ್ಲಿಲ್ಲ ಅಂದರೆ, ಇವಾಗ ನಮಗೆ ಏನೋ ಒಂದು ಸಮಸ್ಯೆ ಬಂತು, ಲೈಕ್ ಮೆಡಿಕಲ್ ಸಮಸ್ಯೆ ಬಂತು, ಏನೋ ಒಂದು ಕಾಯಿಲೆ ಬಂತು, ಏನೋ ಒಂದು ಬಂತು, ಅವಾಗ ಡಾಕ್ಟ್ರ್ ಹತ್ರ ಹೋಗ್ತಾರೆ. ಡಾಕ್ಟ್ರು ಏನೋ ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರೆ, ಈ ಥರ ಈ ಗುಳಿಗೆ ತೊಗೊಳ್ಳಿ, ಈ ಮಾತ್ರೆ ತೊಗೊಳ್ಳಿ ಅಂತ. ನಾವು ಅನ್ಕೋತೀವಿ, ಓ ಓಕೆ, ಈ ಮಾತ್ರೆ ತೊಗೊಂಡ್ರೆ ನನ್ನ ಕಾಯಿಲೆ ವಾಸಿ ಆಗುತ್ತೆ ಅಂತ. ಮಾತ್ರೆ ತೊಗೋತೀವಿ, ವಾ ಕಾಯಿಲೆ ವಾಸಿ ಆಗುತ್ತೆ, ಮರ್ತೋಗ್ಬಿಡ್ತೀವಿ. ಆ ಕಾಯಿಲೆ ಯಾಕೆ ಬಂತು ಅಂತ ತಿಳ್ಕೊಳ್ಳೋದಕ್ಕೂ ಹೋಗಲ್ಲ ನಾವು. ಸೊ ಅಷ್ಟು ನಾನ್ ಲರ್ನಿಂಗ್ ಆ್ಯಟಿಟ್ಯೂಡ್ ನಮ್ಮಲ್ಲಿದೆ. ಅಂದರೆ ಇದೇನೇ ಒಂದು ದೊಡ್ಡ ನಾನ್ ಲರ್ನಿಂಗ್ ಆ್ಯಟಿಟ್ಯೂಡ್. ನನಗೆ ಈ ಸಮಸ್ಯೆ ಯಾಕೆ ಬಂತು ಅನ್ನೋ ತಿಳ್ಕೊಳ್ಳೋ ಅಷ್ಟು ನಮ್ಮಲ್ಲಿ ಆ ನ್ಯಾಚುರಾಲಿಟಿ ನಾವು ಕಳ್ಕೊಂಡ್ಬಿಟ್ಟಿದ್ದೀವಿ. ನಮಗೆ ಯಾತಕ್ಕೆ ಈ ಸೆನ್ಸಸ್, ಫೈವ್ ಸೆನ್ಸಸ್, ಐದು ಜ್ಞಾನೇಂದ್ರಿಯ, ಐದು ಕರ್ಮೇಂದ್ರಿಯ, ಹತ್ತು ಇಂದ್ರಿಯಗಳು ನಮಗೆ ಕೊಟ್ಟಿದ್ದಾರೆ. ಯಾತಕ್ಕೆ ಅಂದರೆ ನಾವು ಒಬ್ಸರ್ವ್ ಮಾಡೋದಕ್ಕೇನೆ ಯಾತಕ್ಕೆ ಇದು ಇದೆ. ಆಮೇಲೆ ನಮ್ಮ ಅಟೆನ್ಷನ್, ನಮ್ಮ ಗಮನ, ಎರಡನ್ನೂ ಯಾತಕ್ಕೆ ನಾವು ಕಲ್ತ್ವಿ. ನಮ್ಮ ಇರೋದು ಎ ಮತ್ತು ಬಿ, ಅಟೆನ್ಷನ್ ಮತ್ತು ಬಾಡಿ, ಇದು ಎರಡನ್ನೂ ಉಪಯೋಗಿಸ್ತಾ ಇಲ್ಲ. ಏನು ಕೊಟ್ಟು ಕಳಿಸಿದಾರೋ ಅದನ್ನೇ ನಾವು ಉಪಯೋಗಿಸ್ತಾ ಇಲ್ಲ. ಸೊ ನಾವು ಒಂದು ಫೋಕಸ್ ಹಾಕೋಕ್ಕೆ ಒಂದು ನಮ್ಮಲ್ಲಿ ಒಂದು ಕ್ಷಮತೆ ಇರಬೇಕು. ಫೋಕಸ್, ಅಟೆನ್ಷನ್ ಅಂದರೆ ಬರೀ ಎರಡು ನಿಮಿಷ ಅಲ್ಲ, ಒಂದು ದೀರ್ಘಕಾಲದಲ್ಲಿ ನಾವು ಅಟೆನ್ಷನ್, ಫೋಕಸ್ ಯಾವ್ದ್ರ ಮೇಲಾದರೂ ಹಾಕೋ ಒಂದು ಕ್ಷಮತೆಯನ್ನು ಬೆಳೆಸ್ಕೋಬೇಕು. ಅದು ಡಿಸ್ಟ್ರಾಕ್ಷನ್ ಆಗದೆ, ಡಿಸ್ಟ್ರಾಕ್ಟ್ ಆಗದೆ, ಅಲ್ಲಿ ಇಲ್ಲಿ ನನ್ನ ಗಮನ ಹೋಗದೇ ಇರೋ ಹಾಗೆ ದೀರ್ಘಕಾಲದಲ್ಲಿ ಒಂದರ ಮೇಲೇ ನನ್ನ ಗಮನವನ್ನು ಹಾಕೋಕ್ಕೆ ನಾನು ಅಭ್ಯಾಸವನ್ನು ಮಾಡ್ಕೋಬೇಕು. ಅದು ಹೇಗೆ ಸಾಧ್ಯ ಅಂದರೆ, ನಾನು ಸರಿಯಾದ ಪಾಶ್ಚರಲ್ಲಿ ಕೂತಿದ್ದಾಗ, ನಾನು ಗಮನ ಇಟ್ಟು ಕೇಳಿದಾಗ, ನಾನು ಫೋಕಸ್ ಮೇಂಟೈನ್ ಮಾಡಿದಾಗ ಸೆಂಟರಿಂಗ್ ಮೂಲಕ, ಆವಾಗ ಮಾತ್ರ ಅದು ಸಾಧ್ಯ. ಸೊ ಈ ಪ್ರಾಕ್ಟೀಸು ಐದು ಆರು ಏಳು ವರ್ಷದಿಂದ ಗುರುಕುಲದಲ್ಲಿ ಪ್ರಾರಂಭ ಮಾಡಿದ್ರೆ ಅವರು ಹದಿನೇಳು ವರ್ಷ ಆಗೋಷ್ಟೊತ್ತಿಗೆ ಅವರಲ್ಲಿ ಸಿಕ್ಕಾಪಟ್ಟೆ ಫೋಕಸ್ಸು ಅಟೆನ್ಷನ್ನು ಬರ್ತಾಯಿತ್ತು. ಸೊ ಇದು ಒಂದು ಫಿಸಿಕಲ್ ಪಾಶ್ಚರ್ ಟ್ರೈನಿಂಗು ಆಯಿತು, ಎರಡು ಮೆಂಟಲ್ ಫೋಕಸ್ ಟ್ರೈನಿಂಗು ಆಯಿತು. ಸೊ ಈ ಆ ಹನ್ನೆರಡು ವರ್ಷದಲ್ಲಿ ಅದು ಕಲಿತಾಗ ಯಾವುದೇ ತರಹದ ಕಲಿಕೆಯನ್ನು ಕಲಿಬೋದಿತ್ತು ಈ ಬ್ರಾಟಿ ಆಟಿಟ್ಯೂಡ್ ಇಲ್ಲದೆ. ಇವಾಗ ಈಗಿನ ಕಾಲದಲ್ಲಿ ಯಾರಿಗಾದರೂ ಏನು ಸಣ್ಣ ಹುಡುಗರಿಗೆ ಏನೋ ಒಂದು ಪ್ರಶ್ನೆ ಬರುತ್ತೆ, ಆ ಪ್ರಶ್ನೆ ಬಂದಾಗ ಕೂಡಲೇ ಅವ್ರಿಗೆ ಉತ್ತರವನ್ನು ಕೊಡದೆ ಇದಕ್ಕೆ ನೀನೇ ಉತ್ತರ ಹುಡುಕು ಅಂತ ಹೇಳಿದಾಗ, ಹೇಳ್ಕೊಟ್ಟಾಗ ಅವ್ರಿಗೆ ಏನು ಸ್ಪೂನ್ ಫೀಡ್ ಮಾಡಲ್ಲ. ಯಾರೋ ಇವಾಗ ನಾವು ಏನು ಮಾಡ್ತೀವಿ ಸಾಮಾನ್ಯವಾಗಿ ಅಂದರೆ, ಯಾರಾದರೂ ಪ್ರಶ್ನೆ ಕೇಳಿದ್ರೆ ಅದಕ್ಕೆ ಉತ್ತರ ನಾವೇ ಕೊಡ್ತೀವಿ, ನಿನ್ಗೆ ಈ ಪ್ರಶ್ನೆ ಇದೆಯಾ ಅದಕ್ಕೆ ಈ ಉತ್ತರ ಅಂತ. ಹಂಗೆ ಮಾಡಬಾರ್ದು. ವೇದಿಕಲ್ಲಿ ಹೇಗೆ ಮಾಡ್ತಾಯಿದ್ರು ಅಂದರೆ ಸೆಲ್ಫ್ ಎಕ್ಸ್ಪ್ಲೋರೇಷನ್, ಆ ಜರ್ನಿಗೆ ಬಿಡ್ತಾಯಿದ್ರು. ಇದಕ್ಕೆ ನೀನೇ ಹೋಗಿ ನೀನು ಹುಡುಕು, ಇದಕ್ಕೆ ರಿಸರ್ಚ್ ಮಾಡು, ನೀನೇ ಇದಕ್ಕೆ ಉತ್ತರ ಹುಡುಕಿ ನನಗೆ ಬಂದು ಹೇಳು, ಅದು ಸರಿನಾ ತಪ್ಪಾ ಅಂತ ಆಮೇಲೆ ನಾನು ಹೇಳ್ತೀನಿ ಅಂತ ಆ ಥರ ಹೇಳ್ತಾಯಿದ್ರು. ಅಥವಾ ನಿನಗಿದೆಲ್ಲ ಯಾಕೆ, ಇದೆಲ್ಲ ನಿನಗೆ ಬೇಡ ಅಂತ ಆ ಥರನೂ ಹೇಳ್ತಾ ಇರಲಿಲ್ಲ. ನಿನಗೆ ಸ್ಪೂನ್ ಫೀಡಿಂಗ್ ಮಾಡಿ ನಾನೇ ಎಲ್ಲ ಉತ್ತರ ಕೊಡ್ತೀನಿ ಅದನ್ನೂ ಹೇಳ್ತಾ ಇರಲಿಲ್ಲ. ನೀನೇ ಸ್ವತಃ ಹೋಗು, ಅನ್ವೇಷಣೆ ಮಾಡು ಅಂತ ಆ ಜರ್ನಿಯಲ್ಲಿ ಕಳಿಸ್ತಾ ಇದ್ರು. ಆವಾಗ ಅವರಲ್ಲಿ ಒಂದು ಸೆಲ್ಫ್ ಇಂಟ್ರೆಸ್ಟ್ ಬರುತ್ತೆ. ಅವರು ಅದಕ್ಕೆ ಯಾವುದೇ ಥರದ ಫೋರ್ಸ್ ಮಾಡಿ ಇಲ್ಲ ನೀನು ಇದನ್ನು ಕಲ್ತ್ಕೋ ಅದನ್ನು ಕಲ್ತ್ಕೋ ಅಂತ ಏನು ಫೋರ್ಸ್ ಮಾಡಬೇಕಾಗಿಲ್ಲ. ಸೊ ಕರೆಂಟ್ ಎಜುಕೇಷನ್ ಏನು ಹೇಳ್ಕೊಡ್ತಾ ಇದ್ದಾರೆ ಅಂದರೆ ಬರೀ ಈ ಸಮಾಜವನ್ನದಲ್ಲಿ ಇರೋದಕ್ಕೆ ಫಿಟ್ ಆಗೋದಕ್ಕೆ ಏನು ಬೇಕೋ ಅದನ್ನು ಮಾತ್ರ ಹೇಳ್ಕೊಡ್ತಾ ಇದ್ದಾರೆ. ಹಂಗೆ ನೋಡೋಕ್ಕೋದ್ರೆ ಶಾಲೆನಲ್ಲಿ ಸಣ್ಣ ಚೇರು, ಕಾಲೇಜಿಗೆ ಬಂದರೆ ಇನ್ನು ಸ್ವಲ್ಪ ದೊಡ್ಡ ಚೇರು, ಆಫೀಸಿಗೆ ಬಂದರೆ ಇನ್ನೂ ದೊಡ್ಡ ಚೇರು, ಅಷ್ಟೇ ವ್ಯತ್ಯಾಸ ಇರೋದು ಇರೋದು ಹೊರತು ಯಾವುದೇ ಥರದ ನಿಜವಾದ ಕಲಿಕೆ ಇಲ್ಲ. ಎಷ್ಟು ದುರಾದೃಷ್ಟದ ಕ ಸ್ಥಿತಿ ಇದೆ ಅಂದರೆ ಈವನ್ ವಯಸ್ಸಾದ ಎಪ್ಪತ್ತು ಎಂಬತ್ತು ತೊಂಬತ್ತು ವರ್ಷದವರು ಕೂಡ ಅವರು ಸಾವಿಗೆ ಅಷ್ಟು ಹತ್ತಿರವಾದರೂ ಕೂಡ ಅವ್ರಿಗೆ ಸಾವಿನ ಬಗ್ಗೆ ಏನೂ ಗೊತ್ತಿಲ್ಲ. ಸಾವಾದ್ಮೇಲೆ ಏನಾಗತ್ತೆ ಅವ್ರನ್ನ ಕೇಳಿದ್ರೆ ಗೊತ್ತಿಲ್ಲ. ಅವ್ರು ಅಷ್ಟು ಹತ್ತಿರ ಇರ್ತಾರೆ, ಅವ್ರ ಅವ್ರ ಪ್ರಿಪ್ರೇಷನ್ ಸಾವಿಗೆ ಝೀರೋ. ಸೊ ನಮ್ಮ ಪರಿಸ್ಥಿತಿ ಆ ಥರ ಇದೆ, ನಾವು ಸಾವಿಗೆ ಯಾವುದೇ ತರಹದ ತಯಾರಿ ಮಾಡ್ಕೊಳ್ತಾ ಇಲ್ಲ. ಸೊ ನಾವು ಅದಕ್ಕೇನೆ ವೇದಿಕಲ್ಲಿ ಹೇಳ್ತಾರೆ ಅಂದರೆ ನೀವು ತಿಳಿಬೇಕು ಅಂದರೆ ಫಸ್ಟು ಕರ್ಮವನ್ನು ಮಾಡಬೇಕು ಅಂದರೆ ಫಸ್ಟು ತಿಳಿಬೇಕು, ತಿಳಿಬೇಕು ಅಂದರೆ ಫಸ್ಟು ಕಲಿಬೇಕು. ಸೊ ಯಾರು ಕೂಡ ಎಲ್ಲ ತಿಳ್ಕೊಂಡು ಬರಲ್ಲ ಸ್ವಾಭಾವಿಕವಾಗಿ, ಎಲ್ಲರೂ ಕಲೀಲೇಬೇಕು. ಆದರೆ ಆ ಕಲಿಕೆಯಿಂದ ಅದು ಜ್ಞಾನಕ್ಕೆ ಹೋಗಬೇಕು, ಆ ಜ್ಞಾನದಿಂದ ಕರ್ಮಕ್ಕೆ ಹೋಗಬೇಕು. ಅದೇನೇ ಆರ್ಡರ್, ಅದೇ ಆರ್ಡರಲ್ಲಿ ಹೋಗಬೇಕು. ಆದರೆ ಇವಾಗ ನಾವೇನು ಮಾಡ್ತಾ ಇದ್ದೀವಿ, ಫಸ್ಟೇನೆ ಕರ್ಮ ಮಾಡೋಕ್ಕೆ ಹೋಗ್ತಾ ಇದ್ದೀವಿ, ಕಲಿ ತಿಳ್ಕೊತಾನೂ ಇಲ್ಲ, ಕರ್ಮ ಕಲಿತಾನೂ ಇಲ್ಲ, ಡೈರೆಕ್ಟ್ ಕರ್ಮವನ್ನು ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಆ ಏನು ನಮ್ಮಲ್ಲಿ ಆ ತುಡಿತಾ ಇದೆ, ಕರ್ಮವನ್ನು ಮಾಡಬೇಕು, ಆ್ಯಕ್ಷನ್ ಮಾಡಬೇಕು ಅಂತ ಏನು ತುಡಿತಾ ಇದೆ, ಅದನ್ನು ನಾವು ಕಲಿಕೆಗೆ ಕನ್ವರ್ಟ್ ಮಾಡಬೇಕು. ಯಾಕಂದರೆ ಕಲಿಯೋದೂ ಒಂದು ಕರ್ಮ, ನಾವೇನು ಕಲಿತೀವಿ ಅದು ಕೂಡ ಒಂದು ಕರ್ಮ. ಸೊ ಗುರುಕುಲದಲ್ಲಿ ಈ ಆ್ಯಕ್ಟಿವಿಟೀಸ್ ಎಲ್ಲ ಏನು ನಾವು ಮೈಂಡ್ಲೆಸ್ ಆ್ಯಕ್ಷನ್ಸ್ ಮಾಡ್ತೀವಿ, ಯೋಚನೆ ಮಾಡ್ತೀರ ಕರ್ಮವನ್ನು ಮಾಡ್ತೀವಿ, ಗುರುಕುಲದಲ್ಲಿ ಅದನ್ನು ಮಿನಿಮೈಸ್ ಮಾಡಿಬಿಡ್ತಾಯಿದ್ರು. ಸೊ ಯಾವುದೇ ತರಹದ ಬೇಡದೇ ಇರೋ ಕೆಲಸ ಮಾಡೋಕ್ಕೆ ಅವಕಾಶನೇ ಕೊಡ್ತಾ ಇರಲಿಲ್ಲ ಗುರುಕುಲದಲ್ಲಿ. ಅವರು ಒಂದೇ ಜಾಗದಲ್ಲಿ ಕೂತ್ಕೋಬೇಕಿತ್ತು. ಆಮೇಲೆ ಅದು ಸುಮಾರು ಹೊತ್ತು, ಗಂಟೆಗಳ ಗಟ್ಟಲೆ. ಆಮೇಲೆ ಆ ದೇಹವನ್ನು ಅವರ ನಿಯಂತ್ರಣದಲ್ಲಿ ತರಿಸ್ತಾ ಇದ್ರು. ಆಮೇಲೆ ಅವರ ಎನರ್ಜಿನ ಯಾವುದೇ ರೀತಿ ಬೇಡದೇ ಇರೋ ವಿಷಯಗಳಿಗೆ ಹೋಗೋಕ್ಕೆ ಬಿಡ್ತಾ ಇರಲಿಲ್ಲ. ಅದನ್ನು ಕನ್ಸರ್ವ್ ಅಂದರೆ ಪ್ರಿಸರ್ವ್ ಮಾಡ್ತಾಯಿದ್ರು. ಆ ಎನರ್ಜಿನೆಲ್ಲ ಪ್ರಿಸರ್ವ್ ಮಾಡಿ ಸೆಂಟರಲ್ಲಿ ಅದನ್ನ ಮೇಲೆ ತಗೊಂಡು ಹೋಗೋದಕ್ಕೆ, ಸ್ಟಿಲ್ನೆಸ್ಗೆ ಬರೋದಕ್ಕೆ ಸಹಾಯ ಮಾಡ್ತಾಯಿತ್ತು. ಯಾವಾಗ ಎನರ್ಜಿ ಎಲ್ಲ ಕನ್ಸರ್ವ್ ಆಗುತ್ತೆ, ಮೈಂಡ್ ಸ್ಟಿಲ್ ಆಗುತ್ತೆ. ಇಲ್ಲಾಂದರೆ ಮೈಂಡ್ ಆ ಕಡೆ, ಮನಸ್ಸು ಆ ಕಡೆ ಈ ಕಡೆ ಹೋಗ್ತಾ ಇರುತ್ತೆ. ಆ ಸ್ಟಿಲ್ನೆಸ್ಗೆ ಬರೋದಕ್ಕೆ ಗುರುಕುಲದಲ್ಲಿ ಅದು ಸಹಾಯ ಆಗ್ತಾ ಇತ್ತು. ಸೊ ಬೇಸಿಕಲಿ ಬಾಡಿ ಕಂಟ್ರೋಲ್ ಬಂದರೆ ನಮ್ಮ ಆ್ಯಕ್ಷನ್ ಕೂಡ ನಮ್ಮ ಕಂಟ್ರೋಲಿಗೆ ಬರುತ್ತೆ. ಈಗ ನಾವು ನಮ್ಮ ಎನರ್ಜಿ ಎಲ್ಲ <clears throat> scattered ಆಗಿ ಹೆಂಗೆಂಗೋ ಇದ್ದರೆ ನಾವು ಎರಬಿರಿ ಕರ್ಮವನ್ನು ಮಾಡ್ತೀವಿ. ಇವಾಗ ನಮ್ಮ ಮೈಂಡ್ ಸರಿ ಇಲ್ಲ, ತಲೆಯಲ್ಲಿ ಬಸ್ ನೂರಾರು ಕೆಲಸ ಓಡ್ತಾ ಇದೆ ಅಂದರೆ ಅಡುಗೆ ಮನೆಯಲ್ಲಿ ಈ ಪಾತ್ರೆ ಢಬಾ ಢಬಾ ಅಂತ ಏನೋ ಪಾತ್ರೆ ಎಲ್ಲ ಬೀಳಿಸಿ ಅಡುಗೆಯಲ್ಲಿ ಉಪ್ಪು ಬದಲು ಬೇರೆ ಏನೇನೋ ಹಾಕಿ ಈ ಥರ ಎಲ್ಲ ಗಡಿಬಿಡಿ ಆಗುತ್ತಲ್ಲ. ಸೊ ಆ ಥರ ಆಗಲ್ಲ. ಸೊ ಯಾವಾಗ ಬಾಡಿ ಕಂಟ್ರೋಲಿಗೆ ಬರುತ್ತೆ, ನಮ್ಮ ಕರ್ಮಗಳು ಕಂಟ್ರೋಲ್ಡ್ ಆಗುತ್ತೆ. ಸೊ ನಮ್ಮ ಕರ್ಮಗಳು ಸರಿಯಾದ ದಿಕ್ಕಿನಲ್ಲಿ ಹೋಗುತ್ತೆ. ಸೊ ವೇದಿಕಲ್ಲಿ ಈ ಪರ್ಸ್ನಲ್ ಕ್ವೆಸ್ಟ್ ಮೂಲಕ, ನನಗೆ ಇದು ಬೇಕು ಅನ್ನೋ ಕಲಿಯುವ ಅನ್ವೇಷಣೆಯ ಮೂಲಕ ನಾವು ನಮ್ಮ ಬಾಡಿ ಕಂಟ್ರೋಲ್ ಮೂಲಕ ಕರ್ಮವನ್ನು ಕೂಡ ಕಂಟ್ರೋಲ್ ಮಾಡ್ತಾ ಇದ್ವಿ. ಸೊ ಬರೀ ಮನಸ್ಸನ್ನು ಕಂಟ್ರೋಲ್ ಮಾಡೋದಲ್ಲ, ಕರ್ಮವನ್ನು ಕೂಡ ಕಂಟ್ರೋಲ್ ಮಾಡ್ತಾ ಇದ್ರು. ಸೊ ಹಾಗಾದರೆ ಇನ್ನು ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ವಿಷಯವನ್ನು ತಿಳಿಯೋಣ. ಅಲ್ಲಿಯವರೆಗೆ ಧನ್ಯವಾದ.